ಇಷ್ಟೊಂದು ಕಮ್ಮಿ ಕೊಡ್ತೀವಿ.
ಅದೇ ಬೇರೆಯವ್ರ ತರ ಮಸಾಲೆ ಸಖತ್ತಾಗಿದೆ, ಈರುಳ್ಳಿ ಸಖತ್ತಾಗಿದೆ ಅಂತ ಹೇಳಲ್ಲ.
ಅವೆಲ್ಲ ಗೊತ್ತು. ಇದು ಸೇಮ್ ಅಲ್ವಾ? ಇದು ಬೇರೆನಾ?
ಚೆನ್ನಾಗಿದ್ದಾಗ ವಿಡಿಯೋ ಮಾಡ್ಬೇಡ ನೀನು, ಹೆಂಗೆಂಗೋ ಇದ್ದೆ ನಾನು ವಿಡಿಯೋ ಮಾಡು.
ಓಯ್ ಚೆನ್ನಾಗಿದೆ ತಿನ್ನಮ್ಮ. ಗೈಸ್, ಇವರು KRS ಅಲ್ಲಿ ಮೊದಲನೇ ಅಂಗಡಿ. ಟೋಲ್ ಆಗಿದ ತಕ್ಷಣ ನಮ್ಮ ಶಶಿ ಅಣ್ಣ ಅಂತ, ಶಶಿ ಅಣ್ಣವ್ರ ಅಂಗಡಿ, ಮೀನ್ ಅಂಗಡಿ ಇದು. ಇಲ್ಲಿ ವಿಧ ವಿಧಾಂತರದ ಫಿಶ್ಗಳು ಸಿಗುತ್ತೆ, ನೋಡ್ಬೋದು. ಎಲ್ಲ ಒಳ್ಳೆ ರೇಟು, ಸಸ್ತದಲ್ಲಿ ಫಿಶ್ ಕೊಡಂಗ್ ಕೊಡ್ತಾರೆ ಅಣ್ಣ. ಅಣ್ಣ ಏನೇನು ಸಿಗ್ತದೆ ಹೇಳಿ ಅಣ್ಣ.
ಕಾಟ್ಲಾ, ರವು, ಜಿಲೇಬಿ, ಏಡಿಕಾಯಿ ಎಲ್ಲ ಸಿಗತ್ತೆ.
ಹಾ ಅಣ್ಣ, ಎಲ್ಲ ಸಿಗುತ್ತಾ? ಎಲ್ಲರಿಗೂ ಬೆಸ್ಟ್ ಪ್ರೈಸಾ?
ಹೌದು ಸರ್.
ಸೂಪರ್, ಒಳ್ಳೆ ಟೇಸ್ಟು. ಒಂದ್ಸಲಿ ತಿಂದ್ರು ಪದೇ ಪದೇ ಬರ್ತಾ ಇರ್ತಾರೆ ಅಂಗಡಿಗೆ, ಅದಂತೂ ಶೋರು. ಶಶಿ ಅಣ್ಣ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಹಾಕ್ತೀನಿ. ಬಂದವರು ಸಖತ್ತಾಗಿ ತಿನ್ಕೊಂಡು ಜಾಲಿ ಮಾಡ್ಕೊಂಡು ಹೋಗಿ. ಅಣ್ಣ ನಮ್ಗೊಂದು 1/4 ಕೆಜಿ ಕೊಡಿ ಅಣ್ಣ.
ತಗೋಬೇಕಲ್ಲ.
ಹಾಂ, ಕಬಾಬ್ ಹಾಕ್ಕೊಡಿ ಅಣ್ಣ, ಫ್ರೈ ಮಾಡ್ಕೊಡಿ ಹಂಗೆ, ನಮ್ ರೆಗ್ಯುಲರ್ ಕೊಡ್ತಿರಲ್ಲ ಹಾಗೆ. ಇಲ್ಲೇ ಟೋಲ್ ಗೇಟ್ ಇದೆ. ಟೋಲ್ ಗೇಟ್ ಆಗಿದ ತಕ್ಷಣ ಲೆಫ್ಟ್ ಸೈಡಲ್ಲೇ ಫಸ್ಟ್ ಅಂಗಡಿನೇ ನಮ್ಮ ಶಶಿ ಅಣ್ಣವ್ರ ಅಂಗಡಿ ನೋಡಿ, ಶಶಿ ಫಿಶ್ ಲ್ಯಾಂಡ್ ಅಂತ. ಚೆನ್ನಾಗಿ ಮಾಡ್ತಾರೆ ಇವರು. ನಾವು ತುಂಬ ವರ್ಷದಿಂದ ತಿಂತಿದ್ದೀವಿ. ನಿಮಗೂ ಇಷ್ಟ ಆದರೆ ನೆಕ್ಸ್ಟ್ ಟೈಮ್ ಬಂದು ಇವ್ರಿಗೆ ಒಳ್ಳೆ ಬಿಸ್ನೆಸ್ ಮಾಡ್ಕೊಡಿ. ತಿಂದ್ಬಿಟ್ಟು ಏ ಅಲ್ಲಿ ನಡಿಯೋ.
ನೋ, ನನ್ಗೆಲ್ಲ ಟೇಸ್ಟ್ ಹೇಳಕ್ ಬರೋದಿಲ್ಲ, ನಾನೇ ವಿಡಿಯೋ ಮಾಡ್ತೀನಿ ಬಾ.
ಏಯ್ ಯೂಟ್ಯೂಬ್ ಸತ್ಯ ಹೇಳ ನಿನಗೆ. ಗೈಸ್, ಒಳ್ಳೆ ಬ್ಯಾಕ್ಗ್ರೌಂಡ್ ಇದೆ ನೋಡಿ, ಇದು ಸಕ್ಕತ್ತಾಗಿದೆ. ಇಲ್ಲೇ ಅಂಗಡಿ ಇರೋದು. ಇಲ್ಲೇ ನಾವು ಈಗ ರಿವ್ಯೂ ಮಾಡ್ತೀವಿ, ರಾಹುಲ್ ರಿವ್ಯೂ ಈಗ.
ನಾನು ಚೆನ್ನಾಗಿದ್ದಾಗ ವಿಡಿಯೋ ಮಾಡ್ಬೇಡ ನೀನು, ಹೆಂಗೆಂಗೋ ಇದ್ದೆ ನಾನು ವಿಡಿಯೋ ಮಾಡು.
ಓಯ್ ಚೆನ್ನಾಗಿದೆ ತಿನ್ನಮ್ಮ. ಲೋ, ಯೂಟ್ಯೂಬಲ್ಲಿ ಅವ್ರೇನು ಟೇಸ್ಟ್ ಗೊತ್ತಾಯ್ತದ ಅವ್ರಿಗೆ, ಹೆಂಗಿದ್ರು ಚೆನ್ನಾಗೈತೆ ಅಂತಾನೆ ಹೇಳ್ಬೇಕು. ಅದೇ ತಾನೇ ನಿಜವಾದ ಸತ್ಯ. ಗೈಸ್ ಗೈಸ್ ನೋಡಿ ಗೈಸ್ ಹೇಗಿದೆ ಅಂತ. ರಾಹುಲ್ ತಿನ್ನಪ್ಪ, ಹೇಳಪ್ಪ ಈಗ ಹೆಂಗಿದ್ರು ಚೆನ್ನಾಗೈತೆ ಅಂತಾನೆ ಹೇಳೋ.
ಆಹಾ, ಸ್ಮೆಲ್ಲೇ ಸಖತ್ತಾಗಿದೆ. ಇನ್ ತಿನ್ಬಿಟ್ರೆ ಇನ್ನೆಂಗಿರುತ್ತೋ.
ಬಂಡು ಇದು ಯೂಟ್ಯೂಬರ್ಸ್ಗಳು ಮಾಡ್ತಾರಲ್ಲ ಸುಮ್ ಸುಮ್ನೆ ವೇಸ್ಟ್ ವೇಸ್ಟ್ ಆಗಿ.
ಗೈಸ್, ಇದ್ದಿದ್ದಾಗ ಹೇಳ್ತೀನಿ,
ಆನೆಸ್ಟ್ ರಿವ್ಯೂ,
ಬೇರೆಯವ್ರ ತರ ಹೇಳೋದಿಲ್ಲ.
ಆನೆಸ್ಟ್ ರಿವ್ಯೂ ಕೊಡ್ತಾನೆ ನಮ್ ರಾಹುಲ. ಸುಡ್ತಾ ಇದೆಯಂತೆ ಬದುವದೆ.
ಸುಡ್ತಾ ಇದೆ, ರಿಯಲಿ ಸಖತ್ತಾಗಿದೆ,
ಕರೆಕ್ಟ್, ನಿಜ ಹೇಳೋ.
ನಿಜವಾಗ್ಲೂ ಚೆನ್ನಾಗಿದೆ. ಬೇರೆಯವ್ರ ತರ ಮಸಾಲೆ ಸಖತ್ತಾಗಿದೆ, ಈರುಳ್ಳಿ ಸಖತ್ತಾಗಿದೆ ಅಂತ ಹೇಳಲ್ಲ.
ಅವೆಲ್ಲ ಗೊತ್ತಿಲ್ಲ
ಚಳಿಗ್ ತಿನ್ನಕಂತೂ ಸಖತ್ತಾಗಿದೆ. ಬನ್ನಿ ತಿನ್ನಿ, ಹೊಟ್ಟೆ ತುಂಬಿಸ್ಕೊಳ್ಳಿ, ಕ್ಲೈಮೇಟ್ ಎಂಜಾಯ್ ಮಾಡಿ ಹೋಗ್ತಾ ಇರಿ.
ಅಷ್ಟೇ.
ಬಟ್ ತಿನ್ಬಿಟ್ಟು ಪ್ಲೇಟ್ ಎಲ್ಲಾನು ಡಸ್ಟ್ಬಿನ್ಗೆ ಹಾಕ್ಬಿಡಿ.
ಸೊ ಗೈಸ್, ಈಗ ನನ್ನ ರಿವ್ಯೂ ಶಶಿ ಅಣ್ಣಂದು ಹೇಗಿದೆ ಅಂತ ನಾನು ಹೇಳ್ತೀನಿ. ಆನೆಸ್ಟ್ ರಿವ್ಯೂ ಕೊಡ್ತೀನಿ, ಒಬ್ಬಕ್ಕಂತೂ ಬಿಡಲ್ಲ.
Quite good. ಇವರು ಎಣ್ಣೆಲಿ ಡೀಪ್ ಫ್ರೈ ಮಾಡಿ ಕಬಾಬ್ ಥರ ಮಾಡಿ ಅದನ್ನು ತವಾಕ್ ಹಾಕಿ ಎಕ್ಸ್ಟ್ರಾ ಮಸಾಲ ಹಾಕ್ಬಿಟ್ಟು ಈ ಥರ ಫ್ರೈ ಮಾಡ್ಕೊಡ್ತಾರೆ. ನೀವು ಅಬ್ಸರ್ವ್ ಮಾಡ್ಬೋದು ಒಂದು ತೋರ್ಸಲಿ. ಹಾಂ ನೋಡಿ, ಈ ಥರ ಕಾಣಿಸುತ್ತೆ. ತಿನ್ನಕ್ಕೆ ಮಾತ್ರ ಕರುಮ್ ಕರುಮ್ ಕ್ರಿಸ್ಪಿಯಾಗಿದೆ, ಸಕ್ಕತ್ತಾಗಿದೆ, ತುಂಬ ಸಕ್ಕತ್ತಾಗಿದೆ. ನೀವು ಬಂದಾಗ ಬರೀ ಕಬಾಬ್ ತಗೊಬೇಡಿ, ಇಷ್ಟು ಮಸಾಲ ಫ್ರೈ ಮಾಡ್ಕೊಡಕ್ಕೆ ಹೇಳಿ, ಈ ಥರ ಮಾಡ್ಕೊಡ್ತಾರೆ, ಸಕ್ಕತ್ತಾಗಿ ತಿನ್ಬೋದು. ತಿನ್ನಿ, ಎಂಜಾಯ್ ಮಾಡಿ, ಕ್ಲೈಮೇಟ್ ಎಂಜಾಯ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಬನ್ನಿ. ಬಾಯ್, ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.
ಏನಾಗೋದಿಲ್ಲ ಅದು ವಾಟರ್ ಪ್ರೂಫ್. ತಾತ ನೋಡಿ, ತಾತ ನಾವು ಎಲ್ಲ ಏನಾಗಲ್ಲ, ವಾಟರ್ ಪ್ರೂಫ್ ಇದು.
ಈರುಳ್ಳಿ ಹಾಕಿದ್ರೆ ಏನಾಗೋದಿಲ್ಲ ಫೋನು.